1975ರ ವರ್ಷ. ಮಲೆನಾಡಿನ ದಟ್ಟ ಕಾಡುಗಳ ನಡುವೆ, ಬಡಿದ ಮಳೆಯ ಮಧ್ಯೆ ಬದಿಯಲ್ಲೊಂದು ಹಳ್ಳಿ, ಶಿವನಹಳ್ಳಿ. ಆ ಹಳ್ಳಿಯಲ್ಲಿ ಜನ ಬಹಳಷ್ಟು ಶ್ರದ್ಧಾವಂತರಾಗಿದ್ದರು. ಎಲ್ಲರೂ ಒಂದು ಮನೆಗೆ ಮಾತ್ರ ಕಾಲಿಡುತ್ತಿದ್ದಿರಲಿಲ್ಲ, ಮಂಜುಳಮ್ಮನ ಮನೆ. ಮಂಜುಳಮ್ಮ ಎಂಬ ಅವಿವಾಹಿತ ವಿಧವೆ ಆ ಮನೆಯಲ್ಲಿ ಬದುಕುತ್ತಿದ್ದಳು. ಸ್ಥಳೀಯರು ಹೇಳಿದಂತೆ ಅವಳಿಗೆ ಕೆಲವು ತಾಂತ್ರಿಕ ಶಕ್ತಿಗಳಿದ್ದವು. ಜನರ ಮೇಲೆ ಉಚ್ಚಾಟನೆ ಮಾಡುತ್ತಿದ್ದುದು, ಪ್ರೇತಗಳನ್ನು ಕರೆಯುವುದು, ಮಂತ್ರದ ಮೂಲಕ ಚಿಕಿತ್ಸೆ ನೀಡುವುದು. ಇವುಗಳಿಂದಲೇ ಜನ ಆಕೆಯನ್ನು ಮಂತ್ರಿಣಿ ಅಂತ ಕರೆಯುತ್ತಿದ್ದರು. ಒಂದು ದಿನ ಆಕೆ ನಿಗೂಢವಾಗಿ ನಾಪತ್ತೆಯಾಗಿದ್ದಳು. ಆದರೆ ಆಕೆಯ ಮರಣದೇಹವನ್ನು ಯಾರೂ ಕಾಣಲಿಲ್ಲ. ಆ ದಿನದಿಂದ ಆ ಮನೆ ಸುಮ್ಮನಾಗಿದ್ದರು. ರಾತ್ರಿ ಆ ಮನೆಯೊಳಗೆ ಗಾಳಿಯ ಶಬ್ದ, ಕಣ್ಣಿಗೆ ಕಾಣದ ನಡಿಗೆಗಳು, ದುರ್ಗಂಧ, ಸಡಿಲವಾದ ನಗುವಿನ ಧ್ವನಿ ಇತ್ಯಾದಿ ಕೇಳುತ್ತವೆ ಎಂಬ ನಂಬಿಕೆ ಜನರಲ್ಲಿ ಮೂಡಿತು. ಅಶೋಕ್ನ ಸಾಹಸ. ಹಳ್ಳಿ ಹೊರಗಿನ ನಗರದಿಂದ ಆಸಕ್ತಿಯ ಯುವಕ ಅಶೋಕ್, 25 ವರ್ಷ ವಯಸ್ಸಿನ, ಈ ಕತೆಗಳ ಬಗ್ಗೆ ಕೇಳಿ ತನ್ನ ಗೆಳೆಯರೊಂದಿಗೆ ಹಿಂದಿನಿಂದಲೇ ಆ ಮನೆಯನ್ನು ನೋಡಲು ಬರುತ್ತಾನೆ. ಮೊದಲು ಸ್ನೇಹಿತರು ಉತ್ಸಾಹದಿಂದ ಇದ್ದರು. ಮನೆಗೆ ಹತ್ತುವಾಗಲೇ ಒಂದೊಬ್ಬನಿಗೆ ತಲೆಕೆಡವುವ ಸ್ಥಿತಿ, ಇನ್ನೊಬ್ಬನಿಗೆ ಕಮ್ಮಲಾಗಿ ಉಸಿರಾಟ. ಕೊನೆಗೆ ಎಲ್ಲ ಗೆಳೆಯರು ಹಿನ್ನಡೆಯುತ್ತಾರೆ. ಆದರೆ.